ಇವಾಗಿನ ಕಾಲದಾಗ ಯಾರು ನಂಬಬೇಕು, ಯಾರನ್ನು ಬಿಡಬೇಕು? ಓ ಅಪ್ಪ, ಅಯ್ಯೋ ಒಳ್ಳೆ ಜನ ಬಿಡು. ಅತ್ತೆ, ಹಾಂ ಏನಮ್ಮ ರೂಪ, ಮಗುಗೆ ಸಿರಪ್ ಹಾಕಿದ್ರ? ಹ್ಞೂ ಹಾಕಿದ್ದೀನಮ್ಮ. ಎಷ್ಟೊಂದು ಕೋಲ್ಡ್ ಅತ್ತೆ ವಾತಾವರಣ. ಅಯ್ಯೋ ಮಕ್ಕಳನ್ನಂತೂ ಹುಷಾರಾಗಿ ನೋಡ್ಕೊಬೇಕು. ಹ್ಞೂನಮ್ಮ, ನೀನು ಹೋಗಿ ಸ್ವೆಟ್ರನ್ನ ಹಾಕೊಬೇಕು ತಾನೇ? ಹ್ಞೂ ಅತ್ತೆ ಹಾಕೊಬೇಕು, ಚಳಿ. ನಾಳೆಯಿಂದ ಸ್ಕೂಲ್ಗೆ ಹೊರ್ತೀಯಾ? ಹ್ಞೂ ಹೊರ್ಡ್ಬೇಕು ಸ್ಕೂಲ್ಗೆ. ಬಾನು ಎಲ್ಲೋದ್ನ? ಎಲ್ಲ ಹೊರಗಡೆ ಹೋಗೋಣ. ನೋಡಮ್ಮ, ಮಳೆ ಬೀಳ್ತಾ ಐತೆ, ವಾತಾವರಣ ಎಲ್ಲ ಥಂಡಿ. ಹೋಗಿರೋದು ನೋಡು, ಒಂದು ನಿಮಿಷ ಮನೆಗಿರಲ್ಲ. ಜ್ವರ ಗಿರ ಬಂದ್ರೆ ಹಿಂಗೆ ಅವನ್ಕೂ ರಸ ಟಾನಿಕ್ ಹಾಕಮ್ಮ ಬೆಳಗ್ಗೆ ಸಾಯಂಕಾಲ. ಜ್ವರ ಏನಾನ ಬಂದಾತು ಹಾಕಿದ್ದೀನಿ, ಟಾನಿಕ್ ಹಾಕ್ತಾನೆ ಇದ್ದೀನಿ ಮೂರು ದಿವಸದಿಂದ ಕಂಟಿನ್ಯೂ ಆಗಿ. ಜ್ವರ ಏನಾನ ಬಂದರೆ. ಏನದು ಒಬ್ಳೆ ನಗಿತಾ ಇರೋದು? ಯಾಕತ್ತೆ ಒಂಥರ ಇದ್ದೀರಾ? ಯಾಕೆ ಏನಾಯ್ತು? ಅಯ್ಯೋ ಯಾಕೂ ಇಲ್ಲಮ್ಮ, ಯಾಕೂ ಇಲ್ಲ. ಬಾಬಾ ಬೇರೆ ಮನೆ ಮಾಡ್ಕೊಂಡ್ರು ಅಂತನಾ? ಹಂಗೇನಿಲ್ಲಮ್ಮ, ಹೋದ್ರೆ ಹೋತಾನೆ ಬಿಡು, ಬೇರೆ ಮಾಡ್ಕೊಂಡು ಹೋದ್ರೆ ಹೋತಾನೆ, ಏನು ಮಾಡೋಕ್ಕಾಗ್ತದೆ? ಏನು ಚಿಕ್ಕ ಮಕ್ಕಳ ಬಾನುನ ಎಳ್ಕೊಂಬರಕ್ಕೆ? ಅವನಿಗೂ ಬುದ್ಧಿ ಬಂದಿದೆ. ಒಬ್ಬರಲ್ಲ ಅಂತ ಇಬ್ಬರು ಏನ್ರಲ್ಲಿ ಕಟ್ಕೊಂಡವನೆ. ಅವ್ನು ಮುಂಚೆಯಿಂದ ಮುಂಚಾಗ ಅದೇ ಇತ್ತು, ಇವತ್ತು ನೆರವೇರ್ತು. ಹೋದ್ರೆ ಹೋತಾನೆ ಬಿಡು. ಸಂಧ್ಯಾ ನೀನು ಹೋಗಿಲ್ವಾ? ಹಾಂ ಇಲ್ಲ ರೂಪಕ್ಕ. ಸಂಧ್ಯಾ ಎಲ್ಲೋತಾಳಮ್ಮ? ಸಂಧ್ಯಾ ಪಾಪ ಬಸ್ರಿ ಹೆಂಗ್ಸು, ಅಲ್ಕ್ ಹೋದ್ರೆ ಮಾಡೋರು ಯಾರು? ಹ್ಞೂ ಎಲ್ಲೋತಾಳೆ? ಹೋಗಲ್ಲ. ಯಾಕತ್ತೆ ಏನೋ ಒಂಥರ ಇದ್ದೀರಲ್ಲ ನೀವು? ಏನೂ ಇಲ್ಲಮ್ಮ ಸಂಧ್ಯಾ, ಏನೂ ಇಲ್ಲ. ಇಲ್ಲ, ನೀವು ನಿನ್ನೆ ಇಂದ ನನ್ನ ಹತ್ರ ಒಂಥರ ಮಾತಾಡ್ತಾ ಇದ್ದೀರಾ, ಏನಾಯ್ತತ್ತೆ? ಏನೂ ಇಲ್ಲ ಅಂತ ಹೇಳಿದ್ನಲ್ಲಮ್ಮ, ಏನೇನೂ ಇಲ್ಲ. ಇಲ್ಲ, ನೀವೇನೋ ಮನ್ಸಾಗಿ ಇಕ್ಕೊಂಡಿದ್ದೀರಾ, ಹೇಳ್ರಿ ಪರವಾಗಿಲ್ಲ. ಮನ್ಸಾಗಿ ಇಕ್ಕೊಂಡು ಯಾಕೆ ಬರೀಬೇಕು ಅದೇಳು ಫಸ್ಟು ಮುಖ್ಯವಾಗಿ. ಅಲ್ಲ, ನಿನ್ನ ಹತ್ರ ಎಂಥ ಸ್ವಾರ್ಥ ಬುದ್ಧಿನೇ, ನೀ ಗಣ್ಣು ಕೇಳ್ತಾ ಇದೆಯಲ್ಲ, ಮಾಡೋರು ಯಾರವ್ರೆ ಮೊಟ್ಟೋರು ಯಾರವ್ರೆ, ನಾನಿರೋ ಪರಿಸ್ಥಿತಿನಾಗಂತ. ಹಾಂ ಅಲ್ಲಿಗ ನಾವು ನಿಂಕ ಚಾಕ್ರಿ ಮಾಡೋಕ್ಕಷ್ಟೇ, ಪ್ರೀತಿ ವಿಶ್ವಾಸಕ್ಕೆ ಬೆಲೆನೇ ಇಲ್ಲ. ನಿನ್ನನ್ನು ಯಾವತ್ತಾದರೂ ನಾನು ಜೋರಾಗಿ ಗದ್ರಿತೀನ? ಹಾಂ ನಿಮ್ಮಿಬ್ಬರನ್ನಾಗ್ಲಿ ನನಗೆ ಹೆಣ್ಮಕ್ಳಿಲ್ಲಪ್ಪ, ಇವರೇ ಹೆಣ್ಮಕ್ಳು ಅಂತ ನಾನು ನೋಡ್ಕೊಂತ ಇಲ್ಲ. ನೆನ್ನೆ ನಿನ್ನ ಗಂಡಕ್ಕೆ ಹಂಗೆ ಹೇಳ್ತಾ ಇದೆಯಲ್ಲ ನನ್ನ ಎದುರುಗನೆ. ಅಲ್ಲಿಗೆ ನಾವು ನಿಂಕ ಚಾಕ್ರಿ ಮಾಡೋಕ್ಕಷ್ಟೇ ಬೇಕಾಗಿರೋದು, ಇನ್ನೇನಕ್ಕೂ ಬೇಕಾಗಿಲ್ಲಲ್ಲ. ಅಯ್ಯೋ ನಾನು ಹಂಗಲ್ಲ ಅಂತ ಹೇಳಿದ್ದು, ನಾನು ಪ್ರೆಗ್ನೆಂಟು, ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ ನನ್ನ ಕೈಲಿ ಅಂತ ಹೇಳಿದ್ದು. ಅದನ್ನೇ ನಾನು ಹೇಳ್ತಾ ಇರೋದು, ಅದನ್ನೇ ನಾನು ಹೇಳಿದ್ದು,
ಏ ಸಂಧ್ಯಾ,
ಅದನ್ನೇ ನಾನು ಹೇಳಿದ್ದಮ್ಮ, ಅದನ್ನೇ ಹೇಳಿದ್ದು. ಇಲ್ಲ ನಾನು ಬರಲ್ಲ ಅತ್ತೆ ಮನೆ ಬಿಟ್ಬಿಟ್ಟು ಅಂತೀಯೇನೋ ಅಂತ ನಾನು ಅನ್ಕೊಂಡ್ರೆ, ನೀನು ಇವಾಗ ನಾನು ಬರೋ ಪರಿಸ್ಥಿತಿನಾಗಿಲ್ಲ ಅಂತ ನಿನ್ನ ಗಂಡ ಕೇಳ್ತಾ ಇದೀಯ. ನೋಡಮ್ಮ, ಬಲವಂತ ಏನಿಲ್ಲ ಆಯಿತಾ, ನಿಮ್ಮ ನಿಮ್ಮ ಜೀವನ ನೀವು ಮಾಡ್ಕೊಳ್ರಿ. ನಿನ್ನ ಪಾಡಕ್ಕೆ ನೀನು ನಿನ್ನ ಗಂಡ ಎಲ್ಲಿರ್ತಾನೋ ಅಲ್ಲಿರು.
ಏನಮ್ಮ ಇದು ಬೆಳಗ್ಗೆನೆ ಶುರು ಮಾಡಿದ್ಯಾ?
ಅಯ್ಯೋ ಏನಿಲ್ಲಪ್ಪ ಸ್ವಾಮಿ, ನಾನೇನು ಶುರು ಮಾಡಲಿ ಸದ್ಯ ನಿನ್ನ ಹೆಂಡ್ತಿನ ನಾನೇನು ಅಂದಿಲ್ಲಪ್ಪ. ಏನೋ ನನ್ನ ಮನ್ಸಿಗೆ ಬೇಜಾರಾಯಿತು, ಅದಕ್ಕೆ ಮನ್ಸಾಗಿರೋ ಮಾತು ಹೇಳಿದ್ನೆ. ನಿನ್ನ ಹೆಂಡ್ತಿ ನಾನೇನು ಅಂದಿಲ್ಲ.
ಏಯ್, ಊಟ ತತ್ತೀನಿ ಅಂತ ಹೇಳ್ದಲ್ಲ, ಎಲ್ಲಿ ತಂದಿದ್ ನೀನು?
ನೀವಿನ್ನೂ ಫ್ಯಾಕ್ಟ್ರಿಗೆ ಹೋಗಿಲ್ಲ?
ಇಲ್ಲ ಇಲ್ಲ, ಹೋಗಿಲ್ಲ ಫ್ಯಾಕ್ಟ್ರಿಕ.
ನೀನು ಎಲ್ಲಿರ್ತೀಯ ಅಲ್ಲೇ ನೀನು ಹೆಂಡ್ತಿ ಇರ್ತಾಳೆ, ಹೋಗಪ್ಪ ಕರ್ಕೊಂಡು ಹೋಗು.
ನಿಮ್ಮ ಅತ್ತೆನ ಬೇಕಾದ್ರೆ ಫೋನ್ ಮಾಡಿ ಕರ್ಸ್ಕೊಳ್ರಿ.
ಅಯ್ಯೋ, ನಾನು ಎಲ್ಲಿರ್ತೀನೋ ನನ್ನ ಹೆಂಡತಿ ಅಲ್ಲೇ ಇರ್ತಾಳೆ ಬಿಡಮ್ಮ. ನೀನೇನಮ್ಮ ಹಂಗೆ ಹೇಳ್ತಾ ಇದೀಯಾ? ಅಲ್ಲೇ ನಾನು ನೆನ್ನೆನೇ ಹೇಳಿಲ್ಲ ನಡಿ ಅಂತ. ಹಾಂ.
ಅಯ್ಯೋ, ನಾನೊಂಥರ ಹೇಳಿದ್ರೆ ಅತ್ತೆ ಒಂಥರ ಅರ್ಥ ಮಾಡ್ಕೊಂಡವ್ರು ನೋಡು. ಹ್ಞೂ, ನಾವು ಹಂಗೇನಮ್ಮ, ನೀನೊಂಥರ ಹೇಳಿದ್ರೆ ನಾವೊಂಥರ ಅರ್ಥ ಮಾಡ್ಕೊಂತೀರಿ.
ಬಾ, ನಿಮ್ಮ ಅಮ್ಮನ ಬಂದು ನೋಡ್ಕೊಂತಾಳೆ ಬಾ.
ಹಂಗೆ ಮಾಡು, ಕರ್ಕೊಂಡೋಗು ನಿನ್ನ ಹೆಂಡ್ತಿನ. ಅತ್ತೆ, ನೀವು ತಪ್ಪು ತಿಳ್ಕೊಂಡಿದ್ದೀರ ಅತ್ತೆ, ನಾನು ಹಂಗೆಲ್ಲ ಹೇಳಿದ್ವು. ನೋಡಮ್ಮ, ಹಂಗೂ ಬೇಡ ಹಿಂಗೂ ಬೇಡ, ಆಯಿತಾ? ನಿನ್ನ ಗಂಡನ ಎಲ್ಲಿತ್ತಾನೋ ಅಲ್ಲಿರು ನೀನು.
ಲೇ, ಏನು ಅವ್ರ ಕೈಲಿ ಅಷ್ಟು ಸತಿ ಹೇಳ್ಸ್ಕೊಂತೀಯ ನೀನು? ಬಾರ ನೀನು.
ಇಲ್ಲ, ನಾನು ಬರಲ್ಲ, ನಂಗೆ ಅತ್ತೆನ ಬಿಟ್ಟು ಬರೋಕ್ಕೆ ಇಷ್ಟ ಇಲ್ಲ.
ನಿಂಗೇನು ಬುದ್ಧಿ ಇಲ್ಲೇನೆ? ನಮ್ಮ ಅಮ್ಮನ ನೋಡಿದ್ರೆ ಹಂಗೆ ಮಾತಾಡ್ತಾಳೆ, ಅದನ್ನ ಕೇಳಿಸ್ಕೊಂಡು ಹಂಗೆ ಇದೆಯಲ್ಲ ನೀನು.
ನಾನು ಬರಲ್ಲ ಅಂತ ಹೇಳಿದ್ನಲ್ಲ, ಬಲವಂತ ಮಾಡಬೇಡ.
ನಮ್ಮ ಅಮ್ಮನ ಅಷ್ಟು ಮಾತಾಡ್ತಾ ಇದ್ರು ಕೇಳಿಸ್ಕೊಂಡೇ ಇದೆಯಲ್ಲ ನೀನು.
ನಮ್ಮಮ್ಮನೇ ಬೈದಿದ್ರೆ ಕೇಳಿಸ್ಕೊಂಡು ಸುಮ್ಮನೆ ಇರ್ತಾರಲಿಲ್ಲ, ಹಂಗೆ ನಮ್ಮ ಅತ್ತೆನೂ. ನೀನು ಹೋಗು, ಊಟ ತಗೊಂಬತ್ತೀನಿ ಹೋಗು ನೀನು. ಇಲ್ಲ ಅಂತಂದರೆ ಅಲ್ಲೇ ಮಾಡ್ಕೊಂಡು ತಿನ್ನು. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಚಾಕ್ರಿ ಮಾಡೋಕೆ ನನ್ನ ಕೈಲಿ ಆಗಲ್ಲ. ಅತ್ತೆ, ನೀವು ಅನ್ಕೊಳ್ಳೋ ಇರೋ ಥರ ನಾನು ಕೆಟ್ಟೋಳಲ್ಲ, ಆಯಿತಾ? ನಾನು ಏನೋ ಹೇಳಿದ್ರೆ ನೀವು ಒಂಥರ ಅರ್ಥ ಮಾಡ್ಕೊತಾ ಇದ್ದೀರಾ. ನಾನು ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಟ್ರಿ.
ಯಾವಳು ಇವಳು? ಏ ಸಂಧ್ಯಾ!
ಬರಲ್ಲ ಅಂತ ಹೇಳಿದ್ನಲ್ಲ.
ಅಲ್ಲಮ್ಮ, ಅವಳನ್ನ ಯಾಕಮ್ಮ ಬೈತಾ ಇದೀಯ ನೀನು? ಹಾಂ.
ಲೈ, ನಾನೆಲ್ಲ ಬೈದ್ನೆ ನೀನೇನ್ರನ? ಎಲ್ಲಿ ಬೈದ್ನಿ ನಾನು? ರೀ, ನಿಮ್ಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ಸುಮ್ಮನೆ ಓದ್ತೀರಾ? ಚೆನ್ನಾಗಿರೋತ್ರ ಏನಿದು ನಿಮ್ಮದು ಕಿತಾಪತಿ? ಯಾರೂ ನನ್ನನ್ನು ಬೈದಿಲ್ಲ, ಸುಮ್ಮನೆ ನೀವು ಹೋಗ್ಬೇಕು.
ಇವಾಗ ನೀನು ಬರಲ್ಲ?
ಇಲ್ಲ, ನಾನು ಬರಲ್ಲ. ರೂಪಕ್ಕ, ಬನ್ನಿ, ಇರೋ ಬಟ್ಟೆ ಒಗ್ದಾಕ್ಬಿಡೋಣ. ಹ್ಞೂ, ಇಬ್ರು ಸೇರಿ ಆ ಬಟ್ಟೆಗಳನ್ನ ಒಗ್ದಾಕ್ಬಿಡು ಹೋಗ್ರಮ್ಮ. ಇಲ್ಲೇ ಒಳಗೆ ಒಣಗಾಕ್ರಿ, ಆಚೆ ಒಣಗಾಕಿದ್ರೆ ಮಳೆ ಬೀಳ್ತಾ ಇದ್ದಾನೆ, ತಿರ್ಗಿ ಒಣಗಲ್ಲ. ಹ್ಞೂ ಸರಿ ಅತ್ತೆ. ಏನದು ಏನದ ಚಳಿ ಮಲ್ಕೊಳಕ್ಕಾಗಲ್ಲ ಮಲ್ಕೊಳಕ್ಕಾಗಲ್ಲ.
ಓ, ಏನು ರಘು? ಏ ಹೋಗಪ್ಪ, ಚಿಕ್ಕ ಬಾವ್ ನನಗೇನು ಕೆಲಸ ಕೊಡ್ತಾವನೆ. ನಿನ್ನೆ ಸಾಯಂಕಾಲವರೆಗೂ ಅಲ್ಲೆಲ್ಲ ತೋಟಕ್ಕೆಲ್ಲ ಕುತ್ಕೊಂಡಿದ್ದು ಬಂದಿದ್ದಾಯ್ತು. ಅಯ್ಯೋ, ನಾನು ಹೇಳಿಲ್ಲ ತಿರ್ಗೇನ ರಿವರ್ಸ್ ಆಗ್ತದೆ ಅಂತ? ನೀ ನನ್ನ ಮಾತು ಕೇಳ್ದೆ ನೀನು? ಸರಿಲ್ಲಪ್ಪ ಪಾರ್ಟಿ. ಹ್ಞೂ, ಎಡವಟ್ ಪಾರ್ಟಿ. ಏನೋ ಒಂಚೂರು ಎಡವಟ್ ಆಯ್ತಂದ್ರೆ ಬೀಳ್ತವೆ ಏಟುಗಳು. ಲೇ ಶಿವ, ರಘು, ಇಬ್ರು ಇಲ್ಲಿದ್ದೀರಾ? ಏ, ನಮ್ಮ ಅಪ್ಪನ ಕುಕ್ತಾನೆ ಬರ್ರಿ. ಹ್ಞೂ, ನಂಗೆ ಭಾಗ ಕೊಡ್ತಾನಂತೆ. ಅಯ್ಯೋ, ನಿಮ್ಮ ಅಪ್ಪನ ನಿಂಗೆ ಭಾಗ ಕೊಡ್ತಾನೆ, ನಮ್ಗೇನು ಭಾಗ ಕೊಡ್ತಾನ? ನಾವೇನು ಬರಬೇಕು? ಬಾಯಿ ಮುಚ್ಕೊಂಡು ನಡಿಬೇಕು.
ಏನ್ರಪ್ಪ ದೊಡ್ಡ ಮನುಷ್ಯರ?
ಅದಕ್ಕೆ ಏ, ನೀನಾಕೆ ಬರಕ್ ಹೋಗಿದ್ವು?
ಅಲ್ಲ, ನಿಮ್ಗೇನು ಮಾನ ಮರ್ಯಾದೆ ಏನಿಲ್ಲ? ಹಾಂ, ನೀವು ಬೀದಿ ಬಿಕಾರಿಗಳಾಗಿದ್ರಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಬೀದಿ ಬಿಕಾರಿಗಳು ಮಾಡ್ಬೇಕಂತಿದ್ದೀರಾ? ಏನಕ್ಕೆ ನನ್ನ ಗಂಡ ಕೆಲಸ ಅಂತೆಲ್ಲ ಹೇಳ್ಕೊಡೋದು? ನಿಮ್ಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ಅಲ್ಲ, ಯಾರಾದ್ರೂ ಪರ್ಕನಾಗ ಹಾಕೋರಿಲ್ಲ ನಿಮ್ಗ? ಇದೇ ಲಾಸ್ಟು. ಇನ್ನೊಂದ್ಸತಿ ಏನೋ ನನ್ನ ಗಂಡ ಹತ್ರ ಮಾತಾಡಿದ್ರಂದ್ರೆ ಇಬ್ಬರಿಗೂ ಏನು ಮಾಡ್ತೀನಿ ಅಂತ ನೋಡ್ತಾ ಇರ್ಬೇಕು, ನೋಡಬೇಕು. ಪಟ ಪಟ ಅಂತ ಬಾರಿಸ್ತೀನಿ ಸರಿಯಾಗಿ. ಏನು ರಘು, ಏನು ಹೇಳು ನಿನ್ನ ಕತೆ? ಯಾಕೆ ಏನನ್ನ ಗ್ರಾಚಾರ ಬಿಡಿಸ್ಬೇಕಾ ನಿಂಕ? ಏನು ಕೇಳ್ಬೇಕು ನನ್ನ ಗಂಡಕ್ಕೆ ನೀನು? ಭಾಗ ಕೇಳೋ, ಅದು ಕೇಳು, ಇದು ಕೇಳು ಅಂತ ನಿಮ್ಮ ಪಾಡಿಗೆ ನೀವು ಬಿದ್ದಿರಕ್ಕಾಗಲ್ಲ? ಏನು ಮಾನ ಮರ್ಯಾದಿಲ್ದ ಜನಗಳ ನೀವು? ತೂ ತೂ ಅಂತ ಉಗಿತಾ ಇದ್ರೆ ನಮ್ಮ ನಮ್ಮನ್ನೆಲ್ಲ ಅಂತೀರಲ್ಲ. ಏನ ಶಿವ ದೊಡ್ಡ ಮನುಷ್ಯ? ಹಾ,
ಏ ಸಾವಿತ್ರಿ, ಅವ್ನು ಸುಳ್ಳು ಹೇಳ್ತಾವನ. ಇವನೇ ಶಿವನೇ ಹೇಳ್ಕೊಟ್ಟಿದ್ನಂಕ, ಶಿವನು ರಘು.
ನೋಡ್ಮವ್ವ, ಇನ್ನೊಂದ್ಸತಿ ಏನನ ಇವರು ಬಾಗ ಗೀಗ ಅಂತ ಮಾತಾಡಿದ್ರೆ ತೆಗೆದು ಇಬ್ಬರಿಗೂ ಕಪಾಳ ಪಟ ಪಟ ಅಂತ ಬಡಿಬೇಕು ನೀನು. ಯಾರು ಏನು ಹೇಳಿದ್ರು ಕೇಳ್ಕೊಂಬಂದು ಮಾವನ ಹತ್ರ ಹೇಳ್ತೀಯಲ್ಲ ನೀನು, ನಿಂಗೇನು ಬುದ್ಧಿ ಇಲ್ಲ ಮಾವ?
ಇವರೇ ಹೇಳಿರೋದು ಕೇಳು ಅಂತ.
ಯಾಕಪ್ಪ ರಘು, ನಿನ್ನ ಸಂಸಾರನ ನಿನ್ನ ಕೈಯಾರ ನೀನೇ ಹಾಳು ಮಾಡ್ಕೊಂಡೆ. ಇವಾಗ ಕೆಲಸ ಇಲ್ಲ ಕಾರ್ಯ ಇಲ್ಲ, ಬೀದಿಗೆ ಬಿದ್ದಿದ್ಯಾ? ನಮ್ಮನ್ನು ಹಂಗೆ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ? ಈ ಜನ್ಮದಾಗ ಸಾಧ್ಯ ಇಲ್ಲ, ಯಾವತ್ತೂ ಅಷ್ಟೇ. ರಘು, ಶಿವ, ನೀನಲ್ಲ ಸಾವಿರ ಜನ ಬಂದರು ಶಾನ್ಭೋಗ್ರ ಮನೆಯವ್ರನ್ನ ಏನೂ ಮಾಡೋಕ್ಕಾಗಲ್ಲ, ಆಯ್ತಾ? ನೀವು ಎಷ್ಟು ಹೇಳಿದ್ರು ಏನು ಮಾಡಿದ್ರು ನಮ್ಮ ಮನೆ ಕದಲ್ಸಕ್ಕೆ ಕೂಡ ಆಗಲ್ಲ ನೀವು. ಸುಮ್ಮನೆ ಮೈ ಪರ್ಸ್ಕೊಂಡು ಗಾಯಗಳು ಮಾಡ್ಕೊಂಬಿಡ್ರಿ.
ಏನಕ್ಕ ಸಾವಿತ್ರಕ್ಕ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಅಲ್ಲಿಗೆ ನಾವೇನು ಮನೆ ಹಾಳು ಮಾಡಬೇಕು ಅಂತ ನಿಂತ್ಕೊಂಡಿದ್ದೀರೇನಕ್ಕ?
ಹೌದು, ಮನೆ ಹಾಳು ಮಾಡ್ಬೇಕಂತಾನೆ ನನ್ನ ಗಂಡ ತಲೆ ಕೆಡ್ಸಿರೋದು ನೀವು ಇಬ್ರು. ಹಾಂ, ನೀನು ನಮ್ಮ ಮನೆಗಿದ್ದಾಗ ಹೆಂಗಿದ್ದೆ, ನಮ್ಮ ಮನೆ ಬಿಟ್ಟು ಬಂದ್ಮೇಲೆ ಹೆಂಗಾಗಿದ್ಯಾ? ಹಾಂ, ನಿನ್ಗೇನಪ್ಪ ಕಮ್ಮಿ ಮಾಡಿದ್ನು ನಮ್ಮ ಅವನು? ರಾಜನ್ ರಾಜನ್ ಥರ ಜೀವನ ಮಾಡ್ಬೋದಾಗಿತ್ತು.
ಸುಮ್ಮನೆ ಇರ್ಬೇಕಕ್ಕ, ನಿಮ್ಗೆ ಒಬ್ರಿಗೆ ಎಲ್ಲ ಮಾತಾಡೋದು ಬರೋದು, ನಮಗೂ ಬರ್ತೈತೆ ಮಾತಾಡಕ್ಕ. ಮಾತಾಡ್ತಾ ಜಾಸ್ತಿ ಜಾಸ್ತಿ ಅವೇ, ಮಾತಾಡ್ದಿರಾ ಬಾಯಿ ಮುಚ್ಕೊಂಡಿದ್ದೀನಿ ನಾನು.
ಏನು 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 ಹೇಳು?
ನನ್ನ ಮಗಳನ್ನ ಯಾಕಕ್ಕ ನಿನ್ನ ಮಗನ ಮದುವೆ ಮಾಡ್ಕೊಬೇಕಾಗಿತ್ತು? ಯಾಕೆ ಮದುವೆ ಮಾಡ್ಕೊಬೇಕಾಗಿತ್ತು? ನನ್ಗಿಷ್ಟ ಇದ್ರೆ ಕೊಡ್ತಾ ಇದ್ನಿ, ಇಲ್ಲ ಅಂತಂದ್ರೆ ಸುಮ್ಮನೆ ಇರ್ತಾ ಇದ್ನೆ. ಬಲವಂತವಾಗಿ ಯಾಕೆ ಕರ್ಕೊಂಡೋಗಿ ನನ್ನ ಮಗಳನ್ನ ಮದುವೆ ಮಾಡ್ಕೊಂಡು ನಿನ್ನ ಮಗನು ಇಲ್ಲಿ ಮಾತಾಡಕ್ ಬಂದ್ಬಿಟ್ಟಿದ್ಯಾ ನಿಮ್ಮ ಮಗ ತಪ್ಪಿಕೊಂಡು?
ಲೇ, ನಿನ್ನ ಮಗಳನ್ನ ನಾವೇನು ಬಲವಂತವಾಗಿ ಕರ್ಕೊಂಡು ಹೋಗಿಲ್ಲ? ಹೋಗಿ ಕೇಳೋಗ ನಿನ್ನ ಮಗಳನ್ನ ಹೋಗಿ ಬಲವಂತವಾಗಿ ಕರ್ಕೊಂಡು ಹೋದ್ರಮ್ಮ ಅಂತ. ನಾವ್ಯಾಕೆ ಬಲವಂತವಾಗಿ ಕರ್ಕೊಂಡು ಹೋಗೋಣ? ಅವರಿಬ್ರು ಇಷ್ಟಪಟ್ಟವ್ರೆ ಮದುವೆ ಮಾಡ್ಕೊಂಡವ್ರೆ. ಬಲವಂತವಾಗಿ ಕರ್ಕೊಂಡು ಹೋದ್ರಂತೆ ಬಲವಂತವಾಗಿ. ನಿನ್ನ ಮಗಳಿಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ, ನೀನ್ಯಾಕೆ ಹಚ್ಕೊಂತ ಇದೆಯಾ ಇಲ್ಲೇ? ನಿನ್ನ ಮೇಲೆ ಪ್ರೀತಿ ಇದ್ದಿದ್ರೆ ನೀನು ಹೇಳ್ದಂಗೆ ಕೇಳ್ತಾ ಇದ್ಲು. ನಿನ್ನ ಅವಶ್ಯಕತೆ ಅವಳಿಗಿಲ್ಲ. ನೀನು ಮಾಡೋ ಚೇಷ್ಟಿಗೆ ನೋಡಿ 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 ಅವಳಿಗೆ ಹುಚ್ಚಿಡ್ದು ಬಿಟ್ಟದೆ. ಇವತ್ತು ಅವ್ರು ನೆಮ್ಮದಿಯಾಗವ್ರೆ, ಆಯ್ತಾ? ನೆಮ್ಮದಿಯಾಗವ್ರೆ ಅವರು. ನಿನ್ನ ತಂಟೆನೇ ಇಲ್ದಿರ.
ಲೇ ಹೋಗಲೇ, ಅವಳು ಯಾವತ್ತಿದ್ರು ನಮ್ಮನೆ ಸೊಸೆ, ನೀನ್ ಅವನ ಕೇಳಕ? ನೀನ್ ಅವನ್ ಕೇಳಕ? ನೀನೇನ್ ಕೇಳ್ಬೇಕಾಗಿಲ್ಲ ಲೇ. ಅವ್ರು ಚಿಕ್ಕಂದಿಂದ ಮದುವೆ ಆಗ್ಬೇಕಂತಿದ್ರು ಆಗವ್ರೆ. ನಾವೇ ನಿನ್ನ ಮಗಳನ್ನ ಬಲವಂತವಾಗಿ ಕರ್ಕೊಂಡೋಗಿಲ್ಲ. ಹಂಗೂ ಕರ್ಕೊಂಡೋಗಿದ್ರೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಸೋಗ ನಿನ್ನ ಮಗಳ ಕೈಯಾಗ. ಏನ ಮಾತಾಡ್ತಾ ಇದ್ಯಾ? ನಿನ್ ಬಾಯಿ ಮುಚ್ಚಬೇಕು, ಮಾತಾಡ್ಬೇಡ ನೀನು. ತೆಗೆದು ಕಾಪಾಡಕ್ ಕೊಟ್ರೆ ಹೆಂಗಿರ್ಬೇಕು ನಿಂಕ? ಗಿರ್ರ ಅಂತ ತಲೆ ತಿರ್ಗಿ ಬಿತ್ತೋಡ್ಬೇಕು ನನ್ನ ಮಗನೇ. ಬಾಗಕ್ಕೆ ಇಸ್ಕೋ ಇಸ್ಕೋ ಅಂದ್ಬಿಟ್ಟು ಇವಾಗ ಬಾರ ಅಂತಂದ್ರೆ ಬರಲ್ಲ ಅಂತೀರಾ? ಅಲ್ಕ ನಮ್ಮ ಸಾವಿತ್ರಿ ಹೇಳ್ದಂಗೆ ನೀವೆಲ್ಲ ಕುಚೇಷ್ಟ ಮಾಡ್ತಾ ಇರೋದು. ನಮ್ಮ ಸಂಸಾರನ ಹಾಳು ಮಾಡಕ್ಕೆ ನಿಂತಿದ್ದೀರ ಇಬ್ರು.
ಇವಳ ಮಗಳನ್ನ ಬಲವಂತವಾಗಿ ಕರ್ಕೊಂಡು ಹೋದ್ರಂತೆ ಬಲವಂತವಾಗಿ. ನಡಿ ಮಾವ, ಏನು ಇವನ ಹತ್ರ ಮಾತು? ಕೆಲ್ಸಕ್ಕೆ ಬಾತ್ ನನ್ನ ಮಗನ.
ಏನಕ್ಕ ಹಂಗ್ ಮಾತಾಡ್ತಾ ಇದೀಯಾ?
ಹ್ಞೂ, ಇನ್ನೇನು ಮಾತಾಡ್ತಾರೆ ಇನ್ನೇನು ಮಾತಾಡ್ತಾರೆ ಹೇಳಿ ನಿನ್ನ? ನಿನ್ನ ಮಗಳನ್ನ ಬಲವಂತವಾಗಿ ಕರ್ಕೊಂಡು ಹೋಗಿದ್ರೆ ಅನ್ನೋದಕ್ಕೆ ಏನೋ ಸಾಕ್ಷಿ ಅದ ನಿನ್ನ ಹತ್ರ? ಸಾಕ್ಷಿ ಅದ ನಿನ್ನ ಹತ್ರ? ಮಾತಾಡ್ಬಿಟ್ರೆ ಆಯ್ತಾ? ಮಾತಾಡೋದಕ್ಕೂ ಒಂದು ತೂಕ ಬಣ್ಣ ಇರಬೇಕು. ನೋಡ್ ಶಿವ, ನಾನು ನಿಂಗೆ ಕೇಳ್ತಾ ಇದ್ದೀನಿ, ನಿನ್ ಕಲೆ ಇಬ್ಬರಿಗೂ ಹೇಳ್ತಾ ಇದ್ದೀನಿ. ಇನ್ನೊಂದ್ಸತಿ ಏನೋ ನಮ್ಮ ಮನೆ ಸುದ್ದಿಗೆ ಬಂದಿದ್ದೀರಂದ್ರೆ ಚೆನ್ನಾಗಿರಲ್ಲ ನೋಡ್ಕೋ.
ಹೋಗ್ ನನ್ನ ಮಕ್ಕಳು ತಾಕೊಂಬಂದ ಕೆಲ್ಸಕ್ಕೆ ಬಾರ್ದು ನನ್ನ ಮಕ್ಳು ಇವ್ರಿಬ್ರು. ಏ ಚಿಕ್ಕಣ್ಣ, ಏನ್ ಚಿಕ್ಕಣ್ಣ ನೀನು ಇಂಥ ಕೆಲಸ ಮಾಡ್ತೀಯಾ? ನಾನೇನು ಹೇಳಿದ್ ನಿನ್ಕ? ರಘು ತಾನೇ ಹೇಳಿದ್ವಾ? ಲೇ, ಅವ್ನು ಹೇಳಿದ್ಮೇಲೆ ನೀನೇ ತಾನೇ ಹೇಳಿದ್ವಾ? ನಾವ್ ಹೇಳಿದ್ರೆ ಅಂತನ್ಬಿಟ್ರೆ ನಮ್ಮನ್ನೇ ಕರ್ಕೊಂಡು ಹೋಗ್ಬೇಕಾ ನೀನು? ನನ್ನಿಂದ ಒಳ್ಳೆ ಬೇತಾಳ ಬಿದ್ದಂಗೆ ಬಿದ್ದಿದ್ಯಲ್ಲ. ಲೇ ಹೋಗಲೇ ಹೋಗ, ಕೆಲ್ಸಕ್ಕೆ ಬರ್ದು ನನ್ನ ಮಗನೇ ಹೋಗು. ನೋಡ್ದ ಶಿವ ಹೆಂಗ್ ಮಾತಾಡ್ತಾರೆ? ಲಪ್ಪ ಸುಮ್ಮನೆ ಇದ್ದು ಬಿಡ ನೀನು ಸಮಯ, ನೀನು ಸವಾಸ ಮಾಡಿ ನಾನು ಕೆಟ್ಟೆ.
ಅಯ್ಯ, ಮಾತಿಗೆ ಮುಂಚೆ ನನ್ನ ಮಗಳನ್ನ ಬಲವಂತವಾಗಿ ಕರ್ಕೊಂಡೋದ್ರು ಕರ್ಕೊಂಡೋದ್ರು ಅಂತ. ನಿನ್ನ ಮಗಳೇ ಹನಿಮೂನ್ಕೆಲ್ಲ ಅಮೇರಿಕಕ್ಕೆಲ್ಲ ಹೋಗ್ಬಿಟ್ಟು ಬಂದವಳೆ. ಅವರಿಬ್ರು ಕೈ ಕೈ ಇಟ್ಕೊಂಡು ಓಡಾಡ್ತಾವ್ರೆ. ಇದ್ರಾಗ ಯಾವ್ದಾ ಬಲವಂತವಾಗಿ ಕರ್ಕೊಂಡೋದ್ರು ಅಂತ? ಏ, ಒಳ್ಳೆ ಲೂಸ್ ಅನ್ನೋ ತಲೆ ನಿಲ್ಲ. ಏನು ಬಲವಂತವಾಗಿ ಕರ್ಕೊಂಡೋಗಿದ್ರೆ ಅವರಿಬ್ರು ಹಂಗೆ ಸಂತೋಷವಾಗಿರ್ತಾ ಇದ್ರಾ? ಕೈಲಿ ಕೈಲಿ ಇಟ್ಕೊಂಡು ಓಡಾಡ್ತಾವ್ರೆ ಜೊತೆಗ. ನಿನ್ ಕಣ್ಣುಗಳು ಎಲ್ಲಿ ಕಂಡಿದ್ಯಾ? ಎಲ್ಲ ಕಂಡಿದ್ಯಾ ಕಣ್ಣುಗಳು? ಅವ್ನು ಕೊಡಬಾರ್ದು ಅಂತ ಅನ್ಕೊಂಡಿದ್ದಿದ್ ಬಾವ. ಅವನ್ಕ ನಂಗೆ ಬರ್ತಾ ಇರೋ ಕೋಪಕ್ಕೆ ಅವ್ನು ರಾಮನ್ ಸಿಕ್ಕಿದ್ರೆ ಏನು ಮಾಡ್ತೀನೋ ನನಗೆ ತಿಳಿಯಲ್ಲ. ಎಲ್ಲ ಮಾಡಿದ್ಯಾ ಬಿಡು. ಹ್ಞೂ, ಇಷ್ಟಿನಿಂದ ಮಾಡಿದ್ ನಾನು ಕಂಡಿಲ್ಲ, ನಿನ್ನಿಂದ ನಾನು ಬೈಸ್ಕೊಬೇಕು. ಏ ಹೋಗಲೇ, ಹೋಗು ಹೋಗು, ಏನೋ ಕೆಲಸ ನೋಡೋಗು.
ಏನಮ್ಮ ಆಚೆ ನಿಂತ್ಕೊಂಡಿದ್ಯಾ?
ಬಾರೆ ಸುಮ್ಮನೆ.
ಇದು ದೊಡ್ಡ ನಮ್ಮ ಮನೆಗ ತಾತಳು ತಂತಾರ ಮಾಡಿತ್ತು. ದಯಮನ್ಕ ಕೊತ್ತಿತ್ತಾನೆ. ದಯಮನ ಒಂದ್ ಎಮ್ಮೆ ತಾತ ಬಂದವಳೆ ಅಲ್ಲಮ್ಮ.
ಅಯ್ಯೋ, ಅವ್ರ ಮಕ ಮುಚ್ಚೋಕ ಹೋಗು. ಇನ್ನ ಮುಡಿಗ್ಲಿನ್ನ ಎಷ್ಟು ಸಂಸಾರಗಳು ಹಾಳು ಮಾಡ್ತಾರಮ್ಮ ತಾಯೇ. ನೋಡಿ, ಇವಳು ಸುನಂದಿ ಬತ್ತಾವಳೆ ಬತ್ತಾವಳೆ. ಅಯ್ಯೋ, ಇವ್ರ ಮಕ್ ಮುಚ್ಚೋಗ, ಇವ್ರು ಎದುರು ಬಿತ್ತೋಗ, ಇವ್ರಿಗೆ ಬರ್ಬಾರ್ದು ಬಂದು ಹೊತ್ಕೊಂಡೋಗ. ನಮ್ಮ ಸಂಸಾರನೇ ಸರ್ವನಾಶ ಮಾಡ್ಬಿಟ್ರಲ್ಲಮ್ಮ ಮುಂಡಿಗ್ಲು, ನನ್ನ ಸೌತಿಗ್ಲು. ಏನಮ್ಮ ಇವ್ರಕ ಬಂದಿರೋದು ಬರಬಾರ್ದು? ಇವ್ರ ಕೈ ಬಿದ್ದೋಗ, ಕಾಲ್ ಬಿದ್ದೋಗ.
ಯಾಕೇಳಮ್ಮ, ಏನಾತೇಳಮ್ಮ?
ಆಗ ಸುಪ್ನಾತಿ ಬತ್ತಾವಳ ನೋಡ. ಅದಕ್ಕ ನಿಮ್ಮ ಅಣ್ಣ ಎಪ್ಪತ್ತು ಸಾವಿರ ಎತ್ಕೊಂಡೋಗಿ ಅವಳು ಕೊಟ್ಟವನೇ,
ಹ್ಞೂ, ತತ್ತೋನ್ ತತ್ತೋನೆ.
ಅದಕ್ಕೆ ಬೈಕಂತ ಇರೋದು.
ಹ್ಞೂ, ಬಕ್ಕ ಬಕ್ಕ ತಿತ್ತಾನ್ ಮುಂಡಿಲ್ಲಮ್ಮ. ಇವಳು ಮಾತಾ ಮುಚ್ಚೋದ. ಓ, ಇವಳಿಗೇನು ಬನ್ನು ಒಕ್ಕನೋ ಇಲ್ಲ. ಯಾವಳ ನಿಂಕಲೆ ನಿಂಕೆ ಮಾತಾಡ್ತಾ ಇರೋದು? ಲೇ ತುನನ್ನಿ,
ಏನೇ ಏನ?
ನಿಂಕೆ ಬಡ್ತಾಡೋದು ನಾವು, ಇನ್ನೇನ್ ಬೇಡ ಅವಳ್ಕಲ್ಲ.
ನಾನೇನು ಮಾಡಿದ್ನೆ? ನನ್ನನ್ನು ಯಾಕೆ ಬೈತಾ ಇದ್ದೀರಿ? ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನನ್ನು ಯಾಕೆ ಬೈತಾ ಇದ್ದೀರಿ ಅಂತ ಕೇಳ್ತಾ ಇದೀಯಾ? ನಿನ್ನಿಂದ ನನ್ನ ಮಗನ ಮನೆ ಬಿಟ್ಟು ಹೋದ್ನಲ್ಲೇ, ನಿನ್ನ ಮಕ ಮುಚ್ಚೋಗ ಏನೋ ಬಂದಿರೋದು? ನಿಂಗಿನ್ನ ಯಾವ ಭಾಷೆನಾಗ ಹೋಗಿಬೇಕೆ? ಮಾವು ಅಂಬುಜಮ್ಮ, ಯಾಕಮ್ಮ, ಯಾಕ ಏನಾಯ್ತು? ಹಾಂ, ಏನು ಏನಾಯ್ತು ಅಂತ ಕೇಳ್ತಾ ಇದೀಯಾ? ಮಾಡೋದೆಲ್ಲ ಮಾಡ್ಬಿಟ್ಟು ಏನಾಯ್ತು ಅಂತ ಕೇಳ್ತಾ ಇದೆಯಲ್ಲೇ? ಹಾಂ, ನನ್ನ ಮಗನ ಹತ್ರ ಎಪ್ಪತ್ತು ಸಾವಿರ ಇಸ್ಕೊಳಕ್ಕೆ ನೀನು ಅವಳೆ ಬೋಸಡಿ, ನೀನು ಯಾವಳು ಹೇಳು?
ಅದೇ ಅದೇ, ನೀನ್ ಯಾವಲೆ ನಮ್ಮ ದೊಡ್ಡನ ಹತ್ರ ತಾತಿತ್ ಕಣಕ ಈಚೆ ನೀನು? ಇವಾಗ ನಮ್ಮ ಅಪ್ಪನ ನಮ್ಮ ದೊಡ್ಡನ ನಮ್ಮ ಮನೆಯಿಂದ ಆಚೆ ಕಾಕವನೆ. ನಿಂಕ ನಿಮ್ಮ ಅಮ್ಮನಿಗೆ ಇನ್ನೂ ಹೆಚ್ಚುಗಿಬೇಕ ಹೆಚ್ಚುಗಿಬೇಕೇಳ?
ಮೌ ದೊಡ್ಡವನು ನಮ್ಕ ದುಡ್ಡು ಕೊಟ್ಟವನೆ ಅನ್ನೋದಕ್ಕೆ ಏನು ಸಾಕ್ಷಿ? ಏನಮ್ಮ ಸಾಕ್ಷಿ? ಎಮ್ಮೆ ಎಲ್ಲಿಂದ ಬಂತೆ? ಹಾಂ, ಸಂಘದಾಗ ಎತ್ಕೊಂಡ್ರಿ ದುಡ್ಡು ನಾವು. ಇಪ್ಪತ್ತಾರು ಸಂಘ ಅವೆ, ಲಕ್ಷಕ್ಕೆ ಲಕ್ಷಕ್ಕೆ ದುಡ್ಡು ಕೊಡ್ತಾರೆ, ಅದ್ರಾಗ ಎತ್ಕೊಂಡಿರೋದು ನಾವು. ಏನ್ ನಿಮ್ಮನೆ ದುಡ್ಡಿಂದ ಎಲ್ಲ ಎಮ್ಮೆ ತಕೊಂಡಿರೋದು. ಯಾವಳೆ ನಿಂಕ ಸಂಘದಾಗ ದುಡ್ಡು ಎತ್ಕೊಟ್ಟಳು? ಯಾವಳು ಹೇಳು? ಯಾರನ ಆಗ್ಲಿ ನಿಂಗೆ ಯಾಕಮ್ಮ? ಯಾಕೆ ನಿಂಕ? ನಿಧಾನವಾಗಿ ಮಾತಾಡೆ, ನಿಧಾನವಾಗಿ ಮಾತಾಡು. ಮುಂದೆಲ್ಲ ಇಟ್ಕೊಂಡು ವಾಸ ಬಿಡ್ತೀನಿ ನೋಡ್ಕ. ವ್ಯವಸ್ಥೆ ಮುಂದೆ ತಕೊಂಬಂದು ಅಲ್ಲಿಂದ ಇಲ್ಲಿಗೆ ಬಂದಿದ್ಯಾ? ಹಾಂ, ನಮ್ಮ ಸಂಸಾರ ಹಾಳು ಮಾಡ್ಬೇಕಂತಾನೆ ಹುಟ್ಟಿದ್ಯಾ ನೀನು? ಮಾವು, ನೀನೇನು ತಿಳಿದರೆ ಹೆಂಗಂದ್ರೆ ಮಾತಾಡಬೇಡ. ನಾವು ಸಂಘದಾಗ ಎತ್ಕೊಂಡಿರೋ ದುಡ್ಡು ಯಾವಳೆ ಸಂಘದಾಗ ಎತ್ಕೊಟ್ಟಳು ದುಡ್ಡು? ನಡಿಯೇ ನಡಿಯೇ, ನಾನೇನು ಮಾತಾಡ್ದಿರ ಇರ್ಬೇಕಂತಂದ್ರೆ ಯಾವಳು ಎತ್ಕೊಟ್ಟಳು ಸಂಘದಾಗ ದುಡ್ಡು ಅದನ್ನ ಕೇಳಿ ನಡಿ. ಕೇಳಿಸ್ ನಡಿಯ ನನ್ನ ಮುಂದೆನೆ.
ನಿಂಕಿನ್ನ ಎಷ್ಟು ಉಗಿಬೇಕೆ? ನಮ್ಮ ಸರೋಜಿ ಅವತ್ತು ಇಬ್ಬರನ್ನೂ ಬಾರ್ಸದಂತೆ. ಮನ ಮರ್ಯಾದೆ ಇಲ್ಲ ನಿಂಕ? ಹಾಂ, ಯಾವ ಸಂಘದಾಗ ನಿಂಗೆ ದುಡ್ಡು ಎತ್ಕೊಟ್ಟೋಳ? ಪಟೇಲಪ್ಪನ ಏನ್ರ ಇಲ್ಲ ಆ ಜಾಗ್ವಾರ ಯಾವ ಎತ್ಕೊಟ್ಟೋಳ? ಅವು ಈ ಊರಾಗ ಎತ್ಕೊಂಡಿಲ್ಲ, ಪಕ್ಕದೂರಾಗ ಎತ್ಕೊಂಡಿರೋದು. ಪಕ್ಕದೂರಾಗ ತೋರ್ಸ್ ನಡಿಯೆ ನಡಿಯೆ, ನನ್ನ ಮೊಮ್ಮಗನ ಕರೆಸ್ತೀನಿ, ಕಾರ್ ಎತ್ಕೊಂತಾನೆ. ಅದ್ ಯಾವ ಊರಾಗಂತ ನೋಡಿ ನಡಿಗೆ, ನೋಡ್ಸ್ ನಡಿಯೆ. ಅವಳೆಲ್ಲಿ ನೋಡಿಸ್ತಾಳತ್ತೆ? ಅವಳೆಲ್ಲಿ ನೋಡಿಸ್ತಾಳೆ ಅವಳು? ಕಿಲಾಡಿ ಮುಂಡೆ ಅವಳು, ಅಂತಿಂತ ಮುಂಡೆ ಅಲ್ಲ ಅವಳು. ಸಂಸಾರಗಳು ಹಾಳು ಮಾಡೋ ಮುಂಡೆ ಅವಳು, ಕಂತ್ರಿ ಮುಂಡೆ. ನಮ್ಮನೆ ದುಡ್ಡಾಗೆ ಜೀವನ ನಡೆಸ್ಬೇಕು ಅವಳು. ನನಗೆ ಗಂಡನೆಲ್ಲಾಗೆ ಜೀವನ ಮಾಡ್ಬೇಕು ಅವಳು. ಗತ್ಗೆಟ್ಟವಳು, ಗತ್ಕೆಟ್ ಮುಂಡೆ ಅವಳು. ಇರೋದು ನೋಡಿ ಹೆಂಗವಳೆ, ಗುಳ್ಳೆನರಿ ಗುಳ್ಳೆನರಿ ಇದ್ದಂಗೆ ಅಮಾವಾಸ್ ಮಕ್ಕಳು. ಏಯ್ ಯಾಕೆ ಯಾಕಮ್ಮ ಯಾಕ ಲೇ, ಅವಳು ಹೇಳ್ತಾ ಇರೋದು ನಿಜನೇ. ನಮ್ಮನೆ ದುಡ್ಡಾಗೆ ನೀನು ನಿಮ್ಮ ಅಮ್ಮನು ಜೀವನ ಮಾಡಬೇಕು. ಒಂದು ತುತ್ತು ಅನ್ನ ತಿಂತಾ ಇದ್ರಂದ್ರೆ ನಾವು ಹಾಕಿರೋ ಭಿಕ್ಷೆನಾಗ ಜೀವನ ಮಾಡಬೇಕು. ಮೌ ಏನು ಹಂಗೆ ಮಾತಾಡ್ತಾ ಇದ್ದೀರಿ ಮನೆ ಮಂದಿ ಎಲ್ಲ ಸೇರ್ಕೊಂಡು?
ಬಾಯ್ ಮುತ್ತಂದು ಇಡ್ಬೇಕಲ್ಲ, ಬಾಯ್ ಮುತ್ತಂದು ಇಡ್ಬೇಕು ನೀನು.
ನೀನ್ ಬಾಯ್ ಮುಚ್ಚಲೆ ಕಟ್ಕೊಂಡಿರೋ ಗಂಡನ ಮನೆಯಿಂದ ಆಚೆ ಹಾಕ್ಬಿಟ್ಟು ಇವಾಗ ರಾಜಾರೋಷವಾಗ ಅವಳೆ ಖುಷಿ ಖುಷಿಗ. ಅವನಿದ್ರೆ ಪಾಪ ನಿಂಕ ನಿಮ್ಮ ಅಮ್ಮನ್ಕ ಎಲ್ಲ ಅಡ್ಡ. ಏನಂದೆ ಏನಂದೆ ಇನ್ನೊಂದ್ಸತಿ ಅನ್ನು? ಅಲ್ಲ, ಗಂಡನ ಮನೆಯಿಂದ ಆಚೆ ಹಾಕ್ಬಿಟ್ಲು ಪಾಪ. ಅವನು ಎಷ್ಟು ಒಳ್ಳೆ ಹುಡುಗನು ರಘು, ಅವನ ಮನೆಯಿಂದ ಆಚೆ ಹಾಕೊಳ್ಳಿ ಇವಳು. ಲೇ, ಅದು ನಮ್ಮ ಸಂಸಾರದ ವಿಷಯ, ನೀನು ಮಾತಾಡ್ಬೇಕಾಗಿಲ್ಲ. ನೀನು ಯಾವಳೆ ನಮ್ಮ ಸಂಸಾರ ಸುದ್ದಿ ಮಾತಾಡಕ? ನೀನು ಯಾವಳು? ನಿಂದೆಷ್ಟು ಅಷ್ಟು ನೋಡ್ಕೊ. ನೀವು ಅಷ್ಟೇ ನಮ್ಮ ಸಂಸಾರ ಸುದ್ದಿ ಯಾಕೆ ಮಾತಾಡ್ತೀರಾ? ನನ್ನ ಮಗನು ನಿನಗ ಎಪ್ಪತ್ತು ಸಾವಿರ ತಂದು ಕೊಟ್ಟಿರೋದು ನಿಜನೇ. ನೀನು ನೋಡಿದ್ಯೇನೋ? ನೋಡಿದ್ಯಾ? ಏ, ತಂದು ಕೊಟ್ಟಿರೋದು ನಿಜನೇ ಅಂತ ಹೇಳಿದ್ರೆ ಆ ಎಪ್ಪತ್ತು ಸಾವಿರ ನೀನು ಅಲ್ಲಿಕ್ತೇನೆ ಅಲ್ಲಿಕ್ತೀಯಾ? ಸರಿ ಆಯ್ತು, ನಿನ್ನ ಮಗನು ನಂಗೆ ಎಪ್ಪತ್ತು ಸಾವಿರ ತಂದು ಕೊಟ್ಟಿರೋದು ನಿಜವೇ ಆದರೆ ನಿನ್ನ ದುಡ್ಡು ನಾನು ನಿಂಗೆ ವಾಪಸ್ ಕೊಡ್ತೀನಿ. ಅದೆಲ್ಲ ಪ್ರೂವ್ ಮಾಡಿಸ್ಬಿಡು. ಅಲ್ಲ ಅತ್ತೆ, ಇವಳನ್ನ ಜುಟ್ಟಿಟ್ಕೊಂಡು ಎರಡು ಬಾರಿಸ್ತೀರ, ಇವಳಿಗೆ ಪ್ರೂವ್ ಬೇರೆ ಮಾಡ್ಸಕೋತೇನತ್ತೆ? ಇವಳೆಂತ ಸಣ್ಣ ಮುಂಡೆ ಅಂತ ನಮಗೆ ಗೊತ್ತಿಲ್ಲ. ಸರಿ ಇರೇ, ನಿನಗೆ ಎಪ್ಪತ್ತು ಸಾವಿರ ನೀವು ಎಪ್ಪತ್ತು ಸಾವಿರ ಕೊಟ್ಟು ಅವನು ಯಾವನು ಎಮ್ಮೆ ತಕೊಂಬಂದು ಕೊಟ್ಟಿರೋನ್ನ ನಾನು ಕರ್ಕೊಂಬತ್ತೀನಿ ರೇ, ಕರ್ಕೊಂಬತ್ತೀನಿ. ಊರಾಗಿನ ಜನ ಎಲ್ಲ ಬರ್ಬೇಕು ನಿಮ್ಮ ಮನೆ ಹತ್ರಕ್ಕ. ನಿಮ್ಮಿಬ್ಬರಿಗೂ ಅವಮಾನ ಆಗಬೇಕು. ನನ್ನ ಮಗನ್ನ ಆಟ ಆಡಿಸ್ತಾ ಇದ್ದೀರ, ಅಮ್ಮನ ಮಗಳಿಬ್ರು ಬುಗ್ರಿ ಬುಗ್ರಿ ಆಡಿಸ್ದಂಗೆ. ದರಿದ್ರದೊಳಗೆ ಹುಟ್ಟಿದಂಗೆ ಹುಟ್ಟುಬಿಟ್ಟಲ್ಲೇ ನಮ್ಮ ಸಂಸಾರಕ್ಕ. ಬುದ್ಧಿ ಬಂದ ಕಾಲದಾಗಿಂದ ಅವನ್ನ ಹಾಳು ಮಾಡಿ ಕೂಲ್ಸ್ಬಿಟ್ಟೆ ನೀನು. ಮೋ ಅಂಬುಜಮ್ಮ, ಏನೇನೋ ಮಾತಾಡಬೇಡ ನೀನು. ನಿನ್ನ ಮಗನ ಎಪ್ಪತ್ತು ಸಾವಿರ ತಂದ್ಕೊಟ್ಟಿರೋದು ನಿಜನೇನಮ್ಮ? ನಿಜನಾ? ನಿನ್ನ ಮಗ ನಮ್ಗೆ ದುಡ್ಡು ಕೊಟ್ಟು ಇಲ್ಲ, ಅದಕ್ಕೂ ನಮ್ಗೆ ಯಾವುದೇ ಸಂಬಂಧ ಇಲ್ಲ. ಯಾರು ಕೆತ್ಕೊಂಡು ಕೊಟ್ಟನ ಕೇಳೋಗು. ಸುಮ್ ಸುಮ್ಮನೆ ನನ್ನ ಪ್ರಾಣ ತಿಂತಾರೆ ನೋಡ್ದೇನೆ. ಹಾಂ, ಯಾವಳವಳ ಸುಪ್ನಾತಿ ಸರೋಜಿ ಯಾಕೆ ಎತ್ಕೊಂಡು ಕೊಟ್ಟನಂತೆ ಎಪ್ಪತ್ತು ಸಾವಿರ ಅವನು? ಅದು ಯಾಕೆ ಎತ್ಕೊಂಡು ಕೊಟ್ಟನ ಯಾರು ಕೇಳಗತ್ತೆ? ಇಲ್ಲ ಇಲ್ಲ, ಇದಕ್ಕೇನಾದ್ರೂ ಒಂದು ಗತಿ ಕಾಣಿಸಬೇಕು. ಕಾಣಿಸ್ತೀನಿ ಇರು, ಅದಕ್ಕೊಂದು ಗತಿ ಕಾಣಿಸಬೇಕು. ಇವಳ್ಕ ಇವಳ ಅಮ್ಮನ್ಕ ಊರಾಗಿನ ಜನನೆಲ್ಲ ಕರ್ಕೊಂಡೋಗಿ ಅವಮಾನ ಮಾಡಿಸ್ಬೇಕು, ನ್ಯಾಯ ಪಂಚಾಯತಿ ಮಾಡಿಸ್ಬೇಕು. ಅಯ್ಯೋ, ನಿನ್ನ ಮಗನ್ಗೆ ಮಾನ ಮರ್ಯಾದೆ ಇಲ್ಲ ಹೋಗಿ ಅಮ್ಮ. ಇಬ್ರು ಎಡ್ಡು ಕಿತ್ಕೊಂಡು ಪುತ್ಕು ಪುತ್ಕು ಇವಳಿಂದ ಹೋತಾನೆ. ಅದೇನ್ ಮಾಟ ಮಂತ್ರ ಮಾಡ್ಬಿಟ್ಟವಳೆ. ಬುದ್ಧಿ ಬಂದು ಕಾಲ್ದಾಗಿಂದ ಇವಳು ಬಿಡೇ ಬಿಡ್ ಹೋಗೋನು ಅವ್ನು ಹೊಟ್ಟೆ ಉದ್ದೋಗ. ಇಲ್ಲ, ಇದಕ್ಕೊಂದು ಅಂತ್ಯ ಆಡ್ಸೇಬೇಕು.
ಮುಂದುವರಿಯುವುದು.